ನಮಸ್ತೆ. ಯಜಮಾನ್ರು ಸಂಜೆ ಮನೆಗೆ ಬರುವಾಗ ಒಂದು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ತಗೊಂಡು ಬಂದಿದ್ದರು. ಅದರದ್ದೊಂದು ಉತ್ತರ ಕರ್ನಾಟಕ ಶೈಲಿ ಎಣ್ಣೆ ಖಾರ ಮಾಡುವ ಅಂತ. ಎಣ್ಣೆ ಖಾರ ಆ ಕಡೆ ಎಲ್ಲ ತುಂಬ ಫೇಮಸ್ ಅಲ್ಲ, ಅದನ್ನೇ ನಾವು ಟ್ರೈ ಮಾಡುವ ಅಂತ. ನಾರ್ಮಲ್ ಚಿಕನ್ ಸಾರು ತಿಂದದ್ದೆಲ್ಲ ಆಯ್ತಲ್ಲ, ಈಗ ಅದೊಂದು ಮಾಡುವ ಅಂತ. ಇಲ್ಲಿ ನಾನು ಧನಿಯಾ, ಕಾಳು ಮೆಣಸು, ಹಸಿಕಾಯಿ, ಏಲಕ್ಕಿ, ಚಕ್ಕಿ, ಲವಂಗ, ಬೆಳ್ಳುಳ್ಳಿ, ಒಣಮೆಣಸು ಜೊತೆಗೆ ಗಸಗಸೆ ಮತ್ತು ಜೀರಿಗೆ ಇಷ್ಟು ತಗೊಂಡಿದ್ದೆ. ಇದನ್ನಿಷ್ಟನ್ನು ನಾವೀಗ ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡುವಾಗ ಫಸ್ಟಿಗೆ ನಾನು ಸಪ್ರೇಟ್ ಸಪ್ರೇಟ್ ಕೆಲವೊಂದು ಗರಂ ಮಸಾಲ ಐಟಮ್ ಸಪ್ರೇಟು, ಇದನ್ನು ಸಪ್ರೇಟು ರೋಸ್ಟ್ ಮಾಡ್ಕೊತಿದ್ದೆ. ಇದ್ರ ಜೊತೆಗೆ ಒಣಮೆಣಸು ಹಾಕಿದ್ರೆ ಸೀದಿ ಬಿಡುತ್ತಂತ ಅಷ್ಟೇ. ಇದನ್ನು ಫಸ್ಟು ಚಂದ ರೋಸ್ಟ್ ಮಾಡ್ಕೋಬೇಕು. ಇದು ಇನ್ನೇನು ಮುಗೀತಾ ಬಂತ ಅನ್ನುವಾಗ ಜೀರಿಗೆ ಮತ್ತು ಗಸಗಸೆನ ಹಾಕಬೇಕು, ಅದು ಬೇಗ ರೋಸ್ಟ್ ಆಗ್ತಲ್ಲ ಅದಕ್ಕೆ. ಅದಾದಮೇಲೆ ಒಣಮೆಣಸನ್ನು ಚಂದ ರೋಸ್ಟ್ ಮಾಡಬೇಕು. ಅದು ಹಿಂಗೆ ಮುರಿದ್ರೆ ನಮ್ಮ ಕೈಯಲ್ಲೇ ಹೊಡಿಬೇಕು, ಆ ಥರ ರೋಸ್ಟ್ ಮಾಡಿದ್ರೆ ಒಳ್ಳೆಯದು. ಈಗ ಇದಕ್ಕೆ ಹಸಿಕಾಯಿ ಮತ್ತು ಬೆಳ್ಳುಳ್ಳಿನ ಸೇರಿಸಿ ಚಂದ ರೋಸ್ಟ್ ಮಾಡಬೇಕು. ನಾನಿಲ್ಲಿ ಹಸಿಕಾಯಿನ ತುಂಬ ಜಾಸ್ತಿನೇ ರೋಸ್ಟ್ ಮಾಡ್ತಿದ್ದೆ, ಯಾಕಂದರೆ ಬೇಕಾಗಿರೋದು ಒಣಕಾಯಿ, ಅದು ನಮ್ಮ ಮನೆಗೆ ಇರಲಿಲ್ಲ, ಒಣಕಾಯಿ ಇಲ್ಲ ಅಂತ ನಾನು ಹಸಿಕಾಯಿನೇ ಹಾಕಿದೆ. ಅದನ್ನೇ ಸ್ವಲ್ಪ ಜಾಸ್ತಿನೇ ರೋಸ್ಟ್ ಮಾಡಿ ಎಡಿಶ್ ಹಾಕಿ ಪೌಡ್ರ್ ಮಾಡ್ಕೋಬೇಕು. ಇದನ್ನು ಪೂರ ಈಗ ತಣಿಯೋಕೆ ಬಿಟ್ಟು ಪೌಡ್ರ್ ಮಾಡ್ಕೋಬೇಕು. ಈಗ ಚಿಕನ್ನಿಗೆ ಕಲ್ಲುಪ್ಪು ಮತ್ತು ಸ್ವಲ್ಪ ಅರಿಶಿನ ಮತ್ತು ಈಗ ಪುಡಿ ಮಾಡಿಟ್ಟಿರೋ ಮಸಾಲೆ ಉಂಟಲ್ಲ ಅದನ್ನು ಸೇರಿಸಿ ಒಳ್ಳೆ ರೀತಿಯಲ್ಲಿ ಒಂದು ಚಂದ ಮಿಕ್ಸ್ ಮಾಡಬೇಕು. ಪೂರ ಮಸಾಲೆ ಹಾಕಿದ್ದೀನಿ ನಾನು, ನಂಗೆ ಎಷ್ಟು ಬೇಕು ಅಷ್ಟೇ ಮಾಡಿರೋದು. ಪೂರ ಮಸಾಲೆ ಹಾಕಿದೆ, ಹಾಕಿ ಚಂದ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷಕ್ಕಾದ್ರೂ ಬಿಡಬೇಕದು ಮಸಾಲೆ ಹಿಡಿಯಲಿಕ್ಕೆ. ಈಗ ಒಂದು ಪಾನಿಗೆ ಎಣ್ಣೆ ಹಾಕಿ ಇದಕ್ಕೆ ಈರುಳ್ಳಿನ ಪೇಸ್ಟ್ ಮಾಡಿ ಹಾಕ್ತಿದ್ದೆ. ಈ ಈರುಳ್ಳಿ ಕೆಂಪಿತ್ತಂದು ಕೇಳಬೇಡಿ, ಅದು ನಾ ಮಸಾಲೆ ಪೌಡ್ರ್ ಮಾಡಿದ್ನಲ್ಲ ಅದೇ ಮಿಕ್ಸಿಲೇ ಹಾಕಿರೋದು, ಅದಕ್ಕೆ ಅದು ಕೆಂಪಿತ್ತು. ಈರುಳ್ಳಿ ನಮ್ಮದು ನಾರ್ಮಲ್ ಕಲರೇ ಇರೋದು. ಇದನ್ನೀಗ ಈರುಳ್ಳಿನ ಮಾತ್ರ ಫುಲ್ ಸ್ಮೆಲ್ ಹೋಗ್ಬೇಕು, ಅಲ್ಲಿ ತನಕನೂ ಚಂದ ರೋಸ್ಟ್ ಆಗ್ಬೇಕು ಈರುಳ್ಳಿ. ಈರುಳ್ಳಿ ಏನಾದರೂ ಸ್ಮೆಲ್ ಉಳ್ಕಂತಂದ್ರೆ ಸಾರಿನ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಚಂದ ಫ್ರೈ ಆಗಬೇಕು ಈರುಳ್ಳಿ. ಇದನ್ನು ಚಂದ ಫ್ರೈ ಆದಮೇಲೆ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿದು ಸಪ್ರೇಟ್ ಪೇಸ್ಟ್ ಮಾಡಿ ನಾನು ಸೇರಿಸ್ತಿದ್ದೆ. ಇದು ರೆಡಿಮೇಡ್ ಇದ್ದವ್ರು ಹಾಕ್ಬೋದು, ಬಟ್ ಟೇಸ್ಟ್ ಬರೋದಿಲ್ಲ ಅಂತ, ಅದು ಆ ಟೇಸ್ಟೇ ಬರಬೇಕಲ್ಲ, ಅದಕ್ಕೆ ನಾನು ಸಪ್ರೇಟಾಗಿ ಪೇಸ್ಟ್ ಮಾಡಿ ಇದಕ್ಕೆ ಸೇರಿಸ್ತಿದ್ದೆ. ಇದನ್ನು ಅಷ್ಟೇ ಹಸಿ ವಾಸನೆ ಹೋಗೋ ತನಕನೂ ಚಂದ ಫ್ರೈ ಮಾಡಬೇಕಿದೆ, ಇಲ್ಲದಿದ್ರೆ ಹಾಗೆ ಉಳ್ಕೊಂಬಿಡುತ್ತೆ, ಸಾರಿನ ಟೇಸ್ಟ್ ಚೇಂಜ್ ಮಾಡುತ್ತೆ. ಈಗ ಇದಕ್ಕೆ ನಾವು ಮ್ಯಾರಿನೇಷನ್ ಮಾಡಿ ಇಟ್ಕೊಂಡಿರೋಂಥ ಚಿಕನ್ ಅಡಿಷ್ನಲ್ ಅದರಲ್ಲಿ ಯಾವುದು ಬ್ಯಾಡಗಿ ಮೆಣಸು ಖಾರ ಇರೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಖಾರದ ಪುಡಿ ಮತ್ತು ಲೆಮನ್ ಜ್ಯೂಸ್ ಹಾಕ್ತಾಯಿದ್ದೆ. ಈಗ ಉಪ್ಪು ಏನಾದರೂ ಅಡ್ಜಸ್ಟ್ ಮಾಡೋದಾದ್ರೆ ಈ ಹಂತದಾಗ ಮಾಡ್ಕೋಬಹುದು. ನಾನು ಆಲ್ರೆಡಿ ಸಾಕಷ್ಟು ಉಪ್ಪು ಹಾಕಿದೆ, ನಮ್ಗೆ ಅದೇ ಅಷ್ಟೇ ಸಾಕತ್ತ ಅನಿಸುತ್ತೆ. ಈಗ ಎಲ್ಲೂ ನೋಡಿ ಚಿಕನ್ ಬೆಂದಿರೋದಿಲ್ಲ ಇಲ್ಲಿ ತನಕನೂ, ಅರ್ಧ ಬರ್ಧನೇ ಆಗಿರುತ್ತೆ. ಈಗ ಸರಿಯಾಗಿ ನೀರು ಹಾಕ್ತಾರಲ್ಲ, ಚಂದ ಬೇಯಿಸ್ಬೇಕು. ಚಂದ ಬೇಯಿಸಿದ ಮೇಲೆ ಅದು ಎಣ್ಣೆ ಥರ ಬಿಟ್ಕೊಂತ ಬತ್ತಲ್ಲ ಸೈಡ್ ಸೈಡಿಗೆ, ಆ ಟೈಮಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿದ್ರೆ ಮುಗೀತು ನಮ್ಮ ಚಿಕನ್ನು.
ಇದನ್ನು ನೀವು ಮುದ್ದೆ, ಚಪಾತಿ, ರೈಸು, ಪರೋಟ, ರೊಟ್ಟಿ ಯಾವ್ದು ಜೊತೆಗಾದರೂ ಸರ್ವ್ ಮಾಡ್ಬೋದು. ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. Thank you.